ನಾವು ಕಮಿಷನ್ ಮಾಡಿದ್ದೀವಿ ಅದ್ರ ಬಗ್ಗೆ. ಫಾರ್ಟಿ ಫಾರ್ಟಿ ಪರ್ಸೆಂಟ್ ಕಮಿಷನ್ ಬಗ್ಗೆನೂ ಕೂಡ ಕಮಿಷನ್ ಮಾಡಿದ್ದೀವಿ. ಇನ್ನೊಂದು ಸಬ್ ಇನ್ಸ್ಪೆಕ್ಟರ್ಗಳು ಹಗರಣದಲ್ಲೂ ಕೂಡ ಕಮಿಷನ್ ಮಾಡಿದ್ದೀವಿ. ಅಲ್ಲಿ ಕೊಡ್ಲಿ, ಏನೇನು ದಾಖಲಾತಿಗಳಿದ್ದಾವೆ, ಅವ್ರು ಏನೇನು ಹೇಳಿಕೆ ಕೊಡ್ತಾರ ಇದ್ದಾರೆ ಈಗ, ಅದಕ್ಕೆ ಸಂಬಂಧಪಟ್ಟಂತೆ ಎವಿಡೆನ್ಸ್ ಕೊಡ್ಲಿ ಅವರು ಹೋಗಿ.
ಅಲ್ಲ, ಯತ್ನಾಳರ ಹೇಳಿಕೆಗಳನ್ನ ಸಮರ್ಥಿ ಅವ್ರು ಸಮರ್ಥಿಸ್ಕೊಂತಾರ ಅನ್ಸುತ್ತಾ?
ಹೇಳಿಕೆ ಸಮರ್ಥನೆ ಮಾಡಲಿ
ಆ
ಯತ್ನಾಳರ ಹೇಳಿಕೆಗೆ ನಿಮ್ಮ ರಿಯಾಕ್ಷನ್ ಏನಿದೆ ಹಾಗಾದ್ರೆ?
ಏನನ್ರಿ ಆರೋಪ ಮಾಡ್ತಾ ಇರೋರು ಯಾರು
ಯತ್ನ
ಬಿಜೆಪಿಯವರು
ಅಲ್ವಾ? ಅದನ್ನ ಸಾಬೀತು ಮಾಡಲಿಕ್ಕೆ, ಅದ್ರ ಬಗ್ಗೆ ತನಿಖೆ ಮಾಡಲಿಕ್ಕೆ ಕಮಿಷನ್ ಮಾಡಿದ್ದೀವಿ ಅಲ್ವಾ? ಕಮಿಷನ್ ಮುಂದೆ ಹೋಗಿ ಹೇಳಿಕೆ ಕೊಡ್ಲಿ, ಸ್ಟೇಟ್ಮೆಂಟ್ ಕೊಡ್ಲಿ, ಎವಿಡೆನ್ಸ್ ಡಾಕ್ಯುಮೆಂಟ್ಸ್ ಇದ್ರೆ ಕೊಡ್ಲಿ ಅವ್ರ ಹತ್ರ.
ಸರ್, ಈಗ ಮೂವರ ನೇಮಕಕ್ಕೆ ಕುಮಾರಸ್ವಾಮಿ ಅವರು ಈಗ ವಿರೋಧ ಮಾಡಿದ್ದಾರೆ ಸರ್. ಅಂದ್ರೆ ಹದಿನಾಲ್ಕು ಬಜೆಟ್ ಮಂಡನೆ ಮಾಡಿದಾಗ ಸಿದ್ದರಾಮಯ್ಯ ಅವರಿಗೆ ಆರ್ಥಿಕ ಸಲಹೆಗಾರರು ಬೇಕಾ ಅಂತ.
ಬೇಕಿತ್ತಾ
ಬೇಕಾ ಅಂತ.
ಅಂದ್ರೆ ಅದು ಗಂಜಿ.
ಈಗ ನಾನು ಹೇಳಿದ್ದೀನಿ, ಉತ್ತರ ಹೇಳಿದೆ. ಈಗ ಸಿ ರಾಯರೆಡ್ಡಿ ಅವರಿಗೆ ಆರ್ಥಿಕವಾಗಿ ನಾಲೆಡ್ಜ್ ಇದೆ, ಆಯ್ತಾ? ಹಾಗಾದ್ರೆ yeddiurappa ಚೀಫ್ ಮಿನಿಸ್ಟರ್ ಇರುವಾಗ ಒಬ್ಬರು ಸಲಹೆಗಾರರು ಮಾಡ್ಕೊಂಡಿದ್ರು, ಆರ್ಥಿಕ ಸಲಹೆಗಾರರು ಅಂತ. ಅವರು ಬಹಳ ಇದಿದ್ರ ಆರ್ಥಿಕವಾಗಿ ಇಡೀ ಜಗತ್ತಿನ ಜಗತ್ಪ್ರಸಿದ್ಧರಾಗಿದ್ರ.
ಸರ್, ಈಗ ವಿಧಾನಸೌಧದಲ್ಲಿ ವರ್ಗಾವಣೆ ದಂಧೆ ನಡೀತಾ ಇದೆ.
ಅಲ್ಲ, ಈಗ ಹದಿನಾಲ್ಕು ಹದಿನೈದು ಬಜೆಟ್ ಮಂಡನೆ ಮಾಡಿದಂತ ಇದು ನೀವು
ಈ ಸಂದರ್ಭದಲ್ಲಿ ದೇಶಪಾಂಡೆ ಅಂತವರೆಲ್ಲ ಏನ್ ಮಾಡ್ತಾರೆ ಅಂತ ಕೇಳ್ತಾರೆ ಸರ್.
ಆ
ವಿಧಾನಸೌಧದಲ್ಲಿ ವರ್ಗಾವಣೆ ದಂಧೆ ಅಂತದೆಲ್ಲ ನಡೀತಾ ಇದೆ. ಆಡಳಿತ ಸುಧಾರಣೆ ವಿಷಯದಲ್ಲಿ ಹಳೆ ಕಮಿಷನ್ ಏನ್ ಮಾಡಿದೆ, ಇವ್ರು ಏನ್ ಮಾಡ್ತಾರೆ ಅಂತ ಕುಮಾರಸ್ವಾಮಿ ಅವರು.
ಕುಮಾರಸ್ವಾಮಿ?
ಕುಮಾರಸ್ವಾಮಿಗೆಲ್ಲ ನಾವು ಉತ್ತರ ಕೊಡೋದು.
ಸರ್
ಸರ್, ನಿಗಮ ಮಂಡಳಿಗಳ ನೇಮಕಾತಿ ಸಂಬಂಧ.
I do not want to reply.
ಹಾ.
ಸರಿ, ಈಗ ಅಯೋಧ್ಯೆ
ಯಾವ ಕಾರಣಕ್ಕೆ ಅವರು ಈ ಈ ವಿರೋಧ ಮಾಡ್ತಾರೆ?
ಸರ್
ಕುಮಾರಸ್ವಾಮಿ ಅವ್ರಿಗೆ ಉತ್ತರ ಕೊಡಲ್ಲ ಅಂತ ಹೇಳಿದ್ದೀನಿ, ಪುನಃ ಅದನ್ನೇ ಕೇಳಿದ್ರೆ ಏನು ಮಾಡೋದು?
ಸರ್ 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 ಈಗ ಬರ ಪರಿಹಾರ ಗ್ಯಾರಂಟಿ ಭಾಗ್ಯಲಕ್ಷ್ಮಿ ಇದ್ರು ಮೂರ್ ಮೂರು ಮೊದಲೇ ಎರಡು ತಿಂಗಳ ಬಂತು ನಮ್ಮ ಜಿಲ್ಲೆಯಲ್ಲಿ.
ಸರ್, ಬರ ಪರಿಹಾರದ ಬಗ್ಗೆ ಏನಾಯ್ತು ಸರ್? ಬರ ಪರಿಹಾರದ ಪರಿಹಾರ ಏನಾಯ್ತು ಸರ್ ಅಂತ?
ಮಹಿಳೆಯರ ಆರೋಪ ಮೂರು ತಿಂಗಳಿಂದ ಬಂದಿಲ್ಲ.
ಗೃಹಲಕ್ಷ್ಮಿ
ಯಾವುದು?
ಗೃಹಲಕ್ಷ್ಮಿ
ಗೃಹಲಕ್ಷ್ಮಿ ಅಮೌಂಟ್ ಸರಿಯಾಗಿ ಜಮಾ ಆಗ್ತಾ ಇಲ್ಲ.
ಗೃಹಲಕ್ಷ್ಮಿ
ಏ ಯಾರು ಬಂದಿಲ್ವೇನ್ರಿ ಡಿ ಸಿ?
ಸರ್, ಇಲ್ಲಿ ಇದ್ದೀನಿ ಸರ್. ಸರ್, ಇಲ್ಲಿ ಇಲ್ಲಿ ಇದ್ದೀನಿ ಸರ್.
ಏ ಯಾರ್ರೀ ಡಿ ಸಿ ಬಂದಿಲ್ವಾ?
ಸರ್, ಬರ್ತಾ ಇದೆ ಸರ್, ಹಂತ ಹಂತವಾಗಿ ಬರ್ತಾ ಇದೆ ಸರ್.
ಏ ಹಂತ ಹಂತವಾಗಿ ಅಂದ್ರೆ ಏನಯ್ಯ? ಈಗ ಎಷ್ಟು ಜನಕ್ಕೆ ನಾವು ರಿಜಿಸ್ಟರ್ ಆಗಿದ್ದಾರೆ, ಅಷ್ಟು ಜನಕ್ಕೆ ಬಂದಿದೆಯಾ?
ಸರ್, ಡಿಸೆಂಬರ್ ತಿಂಗಳಲ್ಲಿ ಒಂದು ಲಕ್ಷ ಸರ್, ಡಿಸೆಂಬರ್ ತಿಂಗಳಲ್ಲಿ ಅದರಲ್ಲಿ ಫಿಫ್ಟಿ ಪರ್ಸೆಂಟ್ ಬಂದಿದೆ ಸರ್. ಇನ್ನು ಫಿಫ್ಟಿ ಫಿಫ್ಟಿ ಪರ್ಸೆಂಟ್ ಬರುತ್ತೆ.
ಯಾಕೆ ಬರಲಿಲ್ಲ?
ಹಂತ ಹಂತವಾಗಿ ಬರುತ್ತೆ ಸರ್.
ಇನ್ನೂ ಡಿಸೆಂಬರ್ ಮುಗ್ದಿಲ್ಲಪ್ಪ, ಕೊಡ್ತಾರ ಈಗ.
ಅಲ್ಲ ಸರ್, ಅಕ್ಟೋಬರ್ ನವೆಂಬರ್
ಹಂತ ಹಂತವಾಗಿ ಬರ್ತಾ ಇದೆ ಸರ್.
ಸರ್, ಈಗ ಎರಡು ತಿಂಗಳ ಮೂರು ತಿಂಗಳ ಮಾತ್ರ ಬಂದಿದೆ.
ಎರಡು ತಿಂಗಳು ಈ ಮೂರು ತಿಂಗಳಿಂದ ಬಂದಿಲ್ಲ ಸರ್.
ಅಕ್ಟೋಬರು ನವೆಂಬರ್ ಯಾರ್ರೀ ಮಾಡ್ತಾ ಇರೋರು?
ಮಹಿಳೆಯರ ಆರೋಪ ಮಾಡ್ತಾ ಇದ್ದಾರೆ ಎಲ್ಲ ಫಲಾನುಭವಿಗಳು.
ಯಾರು ಫಲಾನುಭವಿಗಳು ಎಲ್ಲ ಅಂತಂದ್ರೆ ಯಾರ ಹೆಸರು?
ಕೊಪ್ಪಳ ಜಿಲ್ಲೆಯವ್ರು ಸರ್, ಲಕ್ಷ್ಮೀಬಾಯಿ, ಈರಮ್ಮ, ಬಸಮ್ಮ,
ಆಹ್ವಾನ ಬಂದಿದೆಯಾ?
ಬಜೆಟ್ ಮಂಡನೆ ಮಾಡಿದಾಗ ಸಿದ್ದರಾಮಯ್ಯ ಅವರಿಗೆ ಆರ್ಥಿಕ ಸಲಹೆಗಾರರು ಬೇಕಾ ಅಂತ, ಆಮೇಲೆ ಅದು ಗಂಜಿ ಕೇಂದ್ರ ಮಾಡ್ಲಿಕ್ಕೆ ಕೊಟ್ಟಿದ್ರ ವಿಧಾನಸಭೆ ಅಂತ ಕೇಳ್ತಾ ಇದ್ದಾರೆ ಸರ್ ಕುಮಾರಸ್ವಾಮಿ ಅವರು.
ಈಗ ನಾನು ಹೇಳಿದ್ದೀನಿ, ಉತ್ತರ ಹೇಳಿದೆ. ಈಗ ಸಿ ರಾಯರೆಡ್ಡಿ ಅವರಿಗೆ ಆರ್ಥಿಕವಾಗಿ ನಾಲೆಡ್ಜ್ ಇದೆ, ಆಯ್ತಾ? ಹಾಗಾದ್ರೆ yeddiurappa ಚೀಫ್ ಮಿನಿಸ್ಟರ್ ಇರುವಾಗ ಒಬ್ಬರು ಸಲಹೆಗಾರರು ಮಾಡ್ಕೊಂಡಿದ್ರು, ಆ, ಆರ್ಥಿಕ ಸಲಹೆಗಾರರು. ಅವರು ಬಹಳ ಆ, ಇದಿದ್ರ ಆರ್ಥಿಕವಾಗಿ ಆ, ಇಡೀ ಜಗತ್ತಿನ ಜಗತ್ಪ್ರಸಿದ್ಧರಾಗಿದ್ರ.
ಅಂತಂದ್ರೆ
ಸರ್, ಈಗ ವಿಧಾನಸೌಧದಲ್ಲಿ ವರ್ಗಾವಣೆ ದಂಧೆ ನಡೀತಾ ಇದೆ. ಈ ಸಂದರ್ಭದಲ್ಲಿ ದೇಶಪಾಂಡೆ ಅಂತವರೆಲ್ಲ ಏನ್ ಮಾಡ್ತಾರೆ ಅಂತ ಕೇಳ್ತಾರೆ ಸರ್.
ಆ
ವಿಧಾನಸೌಧದಲ್ಲಿ ವರ್ಗಾವಣೆ ದಂಧೆ ಅಂತದೆಲ್ಲ ನಡೀತಾ ಇದೆ, ಆಡಳಿತ ಸುಧಾರಣೆ ವಿಷಯದಲ್ಲಿ ಹಳೆ ಕಮಿಷನ್ ಏನ್ ಮಾಡಿದೆ, ಇವ್ರು ಏನ್ ಮಾಡ್ತಾರೆ ಅಂತ ಕೇಳ್ತಾ ಇದ್ದಾರೆ ಸರ್.
ಯಾರು?
ಕುಮಾರಸ್ವಾಮಿ ಅವರು.
ಕುಮಾರಸ್ವಾಮಿಗೆಲ್ಲ ನಾವು
ಸರ್, ಈಗ
ಭಾಗ್ಯ ಟು ರಿಪ್ಲೈ.
ಹಾ ಸರ್. ಯಾಕೆ
ಈಗ ಎಷ್ಟು ಜನಕ್ಕೆ ನಾವು ರಿಜಿಸ್ಟರ್ ಆಗಿದ್ದಾರೆ, ಅಷ್ಟು ಜನಕ್ಕೆ ಬಂದಿದ್ಯಾ?
ಸರ್, ಡಿಸೆಂಬರ್ ತಿಂಗಳಲ್ಲಿ ಒಂದು ಸರ್, ಡಿಸೆಂಬರ್ ತಿಂಗಳಲ್ಲಿ ಅದರಲ್ಲಿ ಫಿಫ್ಟಿ ಪರ್ಸೆಂಟ್ ಬಂದಿದೆ ಸರ್. ಇನ್ನು ಫಿಫ್ಟಿ ಫಿಫ್ಟಿ ಪರ್ಸೆಂಟ್ ಬರುತ್ತೆ.
ಯಾಕೆ ಬರ್ಲಿಲ್ಲ?
ಹಂತ ಹಂತವಾಗಿ ಬರುತ್ತೆ.
ಡಿಸೆಂಬರ್ ಮುಗ್ದಿಲ್ಲಪ್ಪ, ಕೊಡ್ತಾರೆ.
ಅಲ್ಲ ಸರ್, ಅಕ್ಟೋಬರ್ ನವೆಂಬರ್ ನೀವು ಸ್ಥಾಪನೆ ಮಾಡಿದ್ಮ್ಯಾಗ ಎರಡು ತಿಂಗಳ ಬಂದಿದೆ. ಈಗ ಮೂರು ತಿಂಗಳಿದ್ದ ಬಂದಿಲ್ಲ ಸರ್. ಮಹಿಳೆಯರು ಆರೋಪ ಮಾಡ್ತಾ ಇದ್ದಾರೆ.
ಯಾರ್ರೀ ಮಾಡ್ತಾ ಇರೋದು?
ಎಲ್ಲ ಪ ಫಲಾನುಭವಿಗಳು ಸರ್.
ಯಾರು ಫಲಾನುಭವಿಗಳು?
ಕೊಪ್ಪಳ ಜಿಲ್ಲೆಯವ್ರು ಸರ್.
ಯಾರು ಹೆಸರು ಹೇಳ್ರಿ ಇಂತವ್ರು.
ಲಕ್ಷ್ಮೀಬಾಯಿ, ಈರಮ್ಮ, ಬಸಮ್ಮ, ಅಕ್ಕಮ್ಮ ಎಲ್ಲರೂ ಇದ್ದಾರೆ. ಎಲ್ಲರ ಹೆಸರು ಹೆಂಗ್ ಹೇಳೋದನ್ನ?
ಸರ್, ಬೆಂಗಳೂರಲ್ಲಿ ವಿದ್ಯುತ್ ಪರಿಸ್ಥಿತಿ
ರಾಮ ಮಂದಿರ ಉದ್ಘಾಟನೆಗೆ.